So it is the consistency which is the key, and it is the consistency which transforms an average person to an excellent person. If we are, if you fail to plan, we are planning to fail. Hello everyone, ನನ್ನ ಹೆಸರು ಡಾಕ್ಟರ್ ಭಾನುಪ್ರಕಾಶ್ ಅಂತ. ನಾನು ಎರಡು ಸಾವಿರದ ಇಪ್ಪತ್ತೆರಡನೇ U P S C ಪರೀಕ್ಷೆಯಲ್ಲಿ ನಾನ್ನೂರ ನಲವತ್ತೆಂಟನೇ ರ್ಯಾಂಕ್ ಪಡೆದು currently Indian Police Service I P S Karnataka cadre allot ಆಗಿದೆ. ಸೊ ಇವತ್ತು ನಾನು ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ತಿದ್ದೀನಿ. It is not exactly related to ಯಾವ ಪುಸ್ತಕ ಓದಬೇಕು. ಪ್ರಿಲಿಮ್ಸಿನ ಅರವತ್ತು ದಿನ ಒಂದು ಟೂ ಮಂತ್ಸ್ ಅಷ್ಟೇ ಇದೆ. ನೀವೆಲ್ಲ ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಹೆಚ್ಚಾಗಿ ಓದೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ನಿಮ್ಮ ದಿನಚರಿಯಲ್ಲಿ ಪ್ರಿಲಿಮ್ಸ್ ಹತ್ತಿರ ಬರ್ತಾ ಇರುವಾಗ ಕೆಲವೊಂದು ಬದಲಾವಣೆಗಳು ಅಥವಾ ಕೆಲವೊಂದು ಒಳ್ಳೆಯ ಡಿಸಿಪ್ಲಿನ್ಡ್ ಹ್ಯಾಬಿಟನ್ನು ಬೆಳೆಸ್ಕೊಂಡ್ರೆ ನಿಮಗೆ ಯಾವ ಥರ ಉಪಯೋಗ ಆಗುತ್ತೆ ಅಂತ ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ಸಾಮಾನ್ಯವಾಗಿ ನಮ್ಮದು ಒಂದು ದಿನಚರಣೆ ಮಾಡಿಕೊಂಡಾಗ ನಾವು ಬೆಳಿಗ್ಗೆ ಆರು ಗಂಟೆಗೋ ಅಥವಾ ಏಳು ಗಂಟೆಗೋ ಎದ್ದೇಳ್ತೀವಿ. ಸೊ ನಮ್ಮ ದಿನ ಶುರುವಾಗೋದು ಏಳು ಗಂಟೆ ಅಥವಾ ಆರು ಗಂಟೆ ಅಂತ ಅನ್ಕೊಂತೀವಿ. ಆದರೆ ನಮ್ಮ ದಿನ ಆ್ಯಕ್ಚುಲಾಗಿ ಶುರುವಾಗೋದು ಹಿಂದಿನ ದಿನ ನೈಟ್ ನಾವು ಎಷ್ಟು ಗಂಟೆಗೆ ಮಲಗ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ನನ್ನ ಮೊದಲನೇ ಪಾಯಿಂಟ್ ಬಂದು ಎಲ್ಲರೂ ಕೂಡ ಎಕ್ಸಾಮ್ ಹತ್ತಿರ ಆಗ್ತಾ ಆಗ್ತಾ I know most of us will be stressed. Stress ಎಲ್ಲರಿಗೂ ಖಂಡಿತ ಆಗುತ್ತೆ. ಅದು ಸ್ಟ್ರೆಸ್ ಅಥವಾ ಭಯ ಅಂತ ನಾವೇನು ಕರಿತೀವಿ ಅದು ಸ್ವಲ್ಪ ಮಟ್ಟಿಗೆ ಹೆಲ್ದಿನೂ ಕೂಡ. ಅದು ನಮ್ಮನ್ನು ನಮ್ಮ ಮೂಲ ಉದ್ದೇಶವನ್ನು ಪದೇ ಪದೇ ನೆನಪಿಸುವಂತಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಸೊ ಹ್ಯಾವಿಂಗ್ ಸೆಡ್ that, ಅದನ್ನು ಹೇಳಿದ ನಂತರ ನಿದ್ದೆಯು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಚ್ಚರವಾಗಿದ್ದಾಗ ಏನನ್ನು ಓದುತ್ತೀವೋ ಅದು ನಮ್ಮ ಒಂದು ಮೆದುಳಿನಲ್ಲಿ ಮೆಮೊರಿಯಾಗಿ ಕನ್ವರ್ಟ್ ಆಗೋದು, ನೆನಪಿನಲ್ಲಿ ಉಳಿಯೋದು ನಾವು ಅಡಿಕ್ವೇಟ್ ಆಗಿ ನಿದ್ದೆಯನ್ನು ಮಾಡಿದಾಗ. ಸೊ ಸಾಕಷ್ಟು ದಯವಿಟ್ಟು ಎಲ್ಲರೂ my requ humble request is everyone should get adequate sleep as the exam nears. That is my first point. So ನೀವು ನಿದ್ದೆ, ಈಗ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ನಿಮ್ಮದು ಪ್ರಿಲಿಮ್ಸ್ ಎರಡು ಎಕ್ಸಾಮ್ ಇರುತ್ತೆ. ಮಾರ್ನಿಂಗ್ ನೈನ್ ತರ್ಟಿಯಿಂದ ಲೆವೆನ್ ತರ್ಟಿ, ಮಧ್ಯಾಹ್ನ ಟೂ ತರ್ಟಿಯಿಂದ ಫೋರ್ ತರ್ಟಿ ತನಕ. ಸೊ ನಿಮ್ಮದು ಮ್ಯಾಕ್ಸಿಮಮ್ ಪ್ರೊಡಕ್ಟಿವಿಟಿ ಏನಿದೆ ಈ ಸಮಯದಲ್ಲಿ ಹೊರಬರಬೇಕು. ಸೊ ಅದು ಹೊರಬರಬೇಕು ಅಂತಂದರೆ ಅದಕ್ಕಿಂತ ಸ್ವಲ್ಪ ದಿನಗಳ ಮುಂಚೆಯಿಂದನೇ ನೀವು ನಿಮ್ಮ ಮ್ಯಾಕ್ಸಿಮಮ್ ಪ್ರೊಡಕ್ಟಿವಿಟಿ ಆ ಟೈಮಿಗೆ ತರಬೇಕು. ಆದ ಕಾರಣ ಯಾ ಕೆಲವೊಬ್ಬರು ಇರ್ತೀರ ನೈಟ್ ಟೈಮ್ ಹೆಚ್ಚು ಓದೋಣ ಅಭ್ಯಾಸ ಮಾಡ್ಕೊಂಡಿರ್ತೀರ, ಅವ್ರುಗಳು ದಯವಿಟ್ಟು ಎಕ್ಸಾಮ್ ಹತ್ತಿರ ಬರ್ತಾ ಇದ್ದಾಗೆ ಒಂದು ಫಿಕ್ಸ್ಡ್ ಟೈಮ್ ನಿದ್ದೆ ಮಾಡಲಿಕ್ಕೆ ಅಂತ ಮೇ ಬಿ ರಾತ್ರಿ ಹನ್ನೊಂದು ಗಂಟೆಗೋ ಹನ್ನೆರಡು ಗಂಟೆಗೋ ಅಕಾರ್ಡಿಂಗ್ ಟು your convenience ನಿದ್ದೆ ಮಾಡೋದನ್ನು ದಯವಿಟ್ಟು ಅಭ್ಯಾಸ ಮಾಡ್ಕೊಳ್ಳಿ. That is first thing. So ನಿಮ್ಮ ದಿನ ಶುರುವಾಗುವುದು ಬೆಳಿಗ್ಗೆ ಎದ್ದಾಗಿನಿಂದಲ್ಲ, ಹಿಂದಿನ ದಿನ ಮಲಗುವಾಗಿನಿಂದ. ಹಾಗೆ ನೀವು ಮಲಗಲಿಕ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದು half an hour one hour ಮುಂಚೆ ಆದಷ್ಟು ಮೊಬೈಲ್ ಫೋನ್ ಅಥವಾ ಯೂಟ್ಯೂಬ್ ಒಂದು ಮೂವಿ ನೋಡೋದು, ಬೇರೆ ಏನೋ ನೋಡೋದು, ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಕಾರಣ ನಮ್ಮ ಬ್ರೈನಿಗೆ ಹಾಗೂ ಕಣ್ಣಿಗೆ ಅಡಿಕ್ವೇಟ್ ರೆಸ್ಟ್ ತುಂಬ ಮುಖ್ಯ ಆಗಿರುತ್ತೆ. ಸೊ ಕರೆಕ್ಟ್ ಟೈಮಿಗೆ ಆದಷ್ಟು ಮಲಗಿ ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಳ್ಳಿ. ಎರಡನೇದು, ಅಟ್ಲೀಸ್ಟ್ ಏಳು ಗಂಟೆಗಳ ಕಾಲ ನಿದ್ದೆಯನ್ನು ದಯವಿಟ್ಟು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮೂರನೇದು, at least half an hour ಮುಂಚೆ ಮಲಗಲಿಕ್ಕೆ ಮುಂಚೆ ಆದಷ್ಟು ಸ್ಕ್ರೀನ್ ಟೈಮ್ನ ಕಡಿಮೆ ಮಾಡಿ. ಜಸ್ಟ್ ಫೈವ್ ಮಿನಿಟ್ಸ್ ಮಲಗಲಿಕ್ಕಿಂತ ಮುಂಚೆ ನಾಳೆ ನಾನು ಏನನ್ನ ಮಾಡಬೇಕು ಅಥವಾ ಏನನ್ನ ಓದಬೇಕು, ಕೆಲವೊಬ್ಬರು ಯಾವ ಚಾಪ್ಟರ್ಸ್ ಓದಬೇಕು ಅಂತ, ಯಾವ ಸಬ್ಜೆಕ್ಟ್ ಓದಬೇಕು ಅಂತ, ಅಥವಾ ಒಂದು ಟೆಸ್ಟ್ ಮಾಡಬೇಕು, you have to plan it. So ನಾವು ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ, ಅಂದರೆ if you are if you fail to plan, we are planning to fail. So ನಿದ್ದೆ ಮಾಡಲಿಕ್ಕಿಂತ ಮುಂಚೆ ಜಸ್ಟ್ ನಾಳೆ ಏನು ಮಾಡಬೇಕು ಅಂತ ಒಂದು ರಫ್ ಆಗಿ ಪ್ಲ್ಯಾನನ್ನು ಮಾಡ್ಕೊಳ್ಳಿ. That is important. So ಎರಡನೆಯದು, ಈಗ ಪ್ಲ್ಯಾನ್ ಮಾಡಿದ್ದಾಯಿತು ಮಲಗುವಾಗ, ಬೆಳಿಗ್ಗೆ ಎದ್ರಿ, ಆರು ಗಂಟೆಗೋ ಆರೂವರೆಗೋ ಏಳು ಗಂಟೆಗೋ ಎದ್ರಿ. So now is the time to execute it, ಕಾರ್ಯರೂಪಕ್ಕೆ ತರಬೇಕಾಗುತ್ತೆ. ಸೊ ಅದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಮೊದಲನೇ ಪಾಯಿಂಟ್, ಇಂಪಾರ್ಟೆಂಟ್ ಥಿಂಗ್ ಕೇಳಿಸ್ಕೊಳ್ಳಿ. ನೀವು ಎದ್ದೇಳ್ತೀರಲ್ಲ, ಎದ್ದ ತಕ್ಷಣ ದಯವಿಟ್ಟು ಫೋನನ್ನು ಉಪಯೋಗಿಸ್ಬೇಡಿ. ಓಕೆ, ನೀವು ಎದ್ದಾಗಿನಿಂದ ನೀವು ಹೋಗಿ ನಿಮ್ಮದು ಟೇಬಲ್ ಮೇಲೋ ಚೇರ್ ಮೇಲೋ ಕೂತಿ ಓದುವತಕ್ಕಂಥ ಸಮಯ ಲೆಸ್ ದ್ಯಾನ್ ಒನ್ ಅವರ್ ಇರಬೇಕು. ಸೊ ಆರು ಗಂಟೆಗೆ ಎದ್ದೆ ಅಂದರೆ ಏಳು ಗಂಟೆಗೆ ಸ್ಟಡಿ ಟೇಬಲಲ್ಲಿ ಕೂತ್ಬಿಡಿ. ಇದನ್ನು ಪ್ರಯತ್ನ ಟ್ರೈ ಮಾಡಿ ನೋಡಿ. ನಮಗೆ ಗೊತ್ತಿಲ್ಲದಂಗೆ ನಾವು ತುಂಬ ಸಮಯನ ವ್ಯರ್ಥ ಮಾಡ್ತಾ ಇರ್ತೀವಿ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಸೊ ಇದು ಒಂದು ಸಣ್ಣ ಬದಲಾವಣೆ ಮಾಡಿ ಇವತ್ತಿಂದ. ನೀವು ಆರೂವರೆಗೆ ಎದ್ದರೆ seven seven thirty at least meditation, yoga, ಒಂದು ಎಕ್ಸಸೈಸು, ಜಿಮ್ಮು ಮಾಡೋವಂಥವ್ರು ಒನ್ ಅರ್ಧ ಗಂಟೆ ಎಕ್ಸ್ಟ್ರಾ ಇಟ್ಕೊಬೋದು. ಸೊ ಇವಾಗ ಆರೂವರೆಗೆ ಎದ್ದರೆ ಏಳುವರೆಗೆ you should be at the study table. So that is second thing. So ನೀವು ಪ್ಲ್ಯಾನನ್ನೇ ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ if you have begun it well, ಚೆನ್ನಾಗಿ ಶುರುವಾದರೆ ನಿಮ್ಮ ದಿನ ಚೆನ್ನಾಗಿರುತ್ತೆ ಅಂತಕ್ಕಂಥ ಒಂದು ಇದು. ಸೊ ನಿಮ್ಮದು ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಸಪೋಸ್ ನೀವು ಸರಿಗೆ ಓದೋಕ್ಕಾಗಲಿಲ್ಲ ಅಂತಂದರೆ ಅಥವಾ ಶುರು ಮಾಡಲಿಲ್ಲ ಅಂತಂದರೆ ನಿಮ್ಮದು ಎಂಟೈರ್ ದಿನ ಹಾಳಾಗತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಆಗಬಾರ್ದು, ಎಸ್ಪೆಷಲಿ ಎಕ್ಸಾಮ್ ಹತ್ರ ಬಂದಿರೋದ್ರಿಂದ. ಸೊ ನಂದು ಮೂರನೇ ಪಾಯಿಂಟ್ ಏನಂತಂದರೆ, ನಿಮಗೆ ಯಾವ ವಿಷಯಗಳು, ಉದಾಹರಣೆಗೆ ಕೆಲವೊಬ್ಬರಿಗೆ ಪಾಲಿಟಿ, ಕೆಲವೊಬ್ಬರಿಗೆ ಜಾಗ್ರಫಿ ಕಷ್ಟ ಅಂತ ಅನ್ನಿಸ್ಬೋದು. ಅದಕ್ಕೆ ಆ್ಯಕ್ಟಿವ್ ಲರ್ನಿಂಗ್, ಪದೇ ಪದೇ ಓದೋವಂಥದ್ದು ಅಥವಾ ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಜಾಸ್ತಿ ಯಾವುದಿದೆ ಅನಿಸುತ್ತೆ ಅದನ್ನು ನಿಮ್ಮದು ಮಾರ್ನಿಂಗ್ ಸೆಷನ್ಗೆ ಇಟ್ಕೊಂಡ್ರೆ ಒಳ್ಳೆಯದು. ಸೊ that ನಿಮ್ಮದು ಬ್ರೈನ್ ಮ್ಯಾಕ್ಸಿಮಮ್ ಪ್ರೊಡಕ್ಟಿವಿಟಿ ಝೋನ್ನಲ್ಲಿ ಕೆಲಸ ಮಾಡುತ್ತೆ. ಅದು ನಿಮಗೆ ಪ್ರಿಲಿಮ್ಸ್ ದಿವಸಕ್ಕೂ ಕೂಡ ಸಹಾಯಕ್ಕೆ ಬರುತ್ತೆ. ಹಾಗೂ ದಿನ ಹೋದಂತೆ ಬೆಳಿಗ್ಗೆಯಿಂದ ಸಂಜೆಗೆ ಬರೋಷ್ಟರಲ್ಲಿ ಕೆಲವೊಬ್ಬರು ಸುಸ್ತಾಗಿರ್ತೀವಿ ಅಥವಾ ನಮ್ಮದು ಉತ್ಪಾದಕತೆ ಅಂತ ಏನು ಕರಿತೀವಿ, ಪ್ರೊಡಕ್ಟಿವಿಟಿ ನ್ಯಾಚುರಲಿ ನಮ್ಮದು ಬ್ರೈನ್ದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಸಂಜೆಗೆ towards the end of the day ನಾವು ಪ್ಯಾಸಿವ್ ಲರ್ನಿಂಗ್ ಅಂದರೆ ನಿಷ್ಕ್ರಿಯವಾಗಿ ಕಲಿಯುವಂಥದ್ದು, ಉದಾಹರಣೆಗೆ ಯೂಟ್ಯೂಬ್ ಚಾನಲ್ಸ್ನಿಂದ ಕಲಿಯುವಂಥದ್ದು, ಕ್ಲಾಸಸ್ ನೋಡೋ ಅಂಥದ್ದು, ಅಥವಾ ನಮ್ಮ ಸ್ನೇಹಿತರ ಜೊತೆ ಡಿಸ್ಕಸ್ ಮಾಡೋ ಅಂಥದ್ದು, ಈ ಥರ ಕೆಲಸಗಳನ್ನ ಅಥವಾ ಕ್ವಶನ್ ಸಾಲ್ವ್ ಮಾಡೋ ಅಂಥದ್ದು, ಈ ಥರ ಕೆಲಸಗಳನ್ನ ನಾವು towards the end of the day ಇಟ್ಕೊಂಡ್ರೆ ಥ್ರೂಔಟ್ ನಮ್ಮದು ಡೇನಲ್ಲಿ ಹೆಚ್ಚಿನ ಪ್ರೊಡಕ್ಟಿವ್ ಆಗಿ ನಾವು ಕೆಲಸವನ್ನು ಮಾಡಬಹುದು. ಇದು ನಂದು ಮೂರನೇ ಪಾಯಿಂಟ್. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್, ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ ಬ್ರೇಕ್ಸ್. ಪ್ರತಿಯೊಬ್ಬರು ಕೂಡ ನೀವು ಓದಬೇಕಾದ್ರೆ ಅಡಿಕ್ವೇಟ್ ಬ್ರೇಕ್ಸನ್ನು ತಗೊಳ್ಳಿ.
ಸೊ ಉದಾಹರಣೆಗೆ ನೀವೀಗ ಬೆಳಗ್ಗೆ ಒಂದು ಎರಡು ಎರಡು ಗಂಟೆ ಓದ್ತೀರಾ, ಎರಡು ತಾಸು ಓದ್ತೀರಾ, ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಬ್ರೇಕ್. ಬಟ್ ಆ ಬ್ರೇಕ್ನಲ್ಲಿ ಏನು ಮಾಡಬೇಕು? ನೀವು ಶಾರ್ಟ್ ಬ್ರೇಕ್ ತಗೊಂಡಾಗ ಎರಡು ಓದೋ session, two hours two hours ಎರಡು ಸೆಷನ್ ಇದೆ ಅಂತ ಅಂದ್ಕೊಳ್ಳಿ, ಮಧ್ಯದಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬ್ರೇಕ್ ತಗೊಂತೀರ. ಆ ಸಮಯದಲ್ಲಿ ಆದಷ್ಟು ನಿಮ್ಮ ಕಣ್ಣುಗಳಿಗೆ, ನಿಮ್ಮ ಬ್ರೈನಿಗೆ ರೆಸ್ಟ್ ಕೊಡೋದಕ್ಕೆ ಪ್ರಯತ್ನ ಪಡಿ. ಉದಾಹರಣೆಗೆ ಸ್ವಲ್ಪ ಹೊತ್ತು ಮಲಗೋದು, ಅಥವಾ ಪೇರೆಂಟ್ಸ್ ಜೊತೆ ಮಾತಾಡೋ ಅಂಥದ್ದು, ಅಥವಾ ವಾಕಿಂಗ್ ಹೋಗುವಂಥದ್ದು, ಈ ಥರದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆದಷ್ಟು ಯೂಟ್ಯೂಬ್ ಅಥವಾ ಬೇರೆ ಇನ್ನೊಂದು ನೋಡೋದನ್ನು ಆ ಸಂದರ್ಭದಲ್ಲಿ ಕಡಿಮೆ ಮಾಡಿ. ನಂತರ ನೀವು ಎರಡು ಸೆಷನ್ ಆದಮೇಲೆ ಯಾವಾಗ ಲಂಚ್ ಬ್ರೇಕಿಗೋ ಅಥವಾ ನೈಟ್ ಡಿನ್ನರ್ ಬ್ರೇಕಿಗೆ ಹೋದಾಗ ಅದು ನಿಮ್ಮದು ಲಾಂಗ್ ಬ್ರೇಕ್ ಇರುತ್ತೆ. ಆ ಸಮಯದಲ್ಲಿ ನೀವು ನಿಮ್ಮದು ಯೂಟ್ಯೂಬ್ ಅಥವಾ ಮತ್ತೊಂದು ನಿಮ್ಗೆ ಯಾವುದು ರಿಫ್ರೆಶ್ಮೆಂಟ್ ಅನಿಸುತ್ತೆ, ಕ್ರಿಕೆಟೋ ಇನ್ನೊಂದು, ನಿಮಗೆ ಯಾವುದು ರಿಫ್ರೆಶ್ಮೆಂಟ್ ಅನಿಸುತ್ತೆ ಅದನ್ನು ಬೇಕಾದರೆ ಸ್ವಲ್ಪ ಕಾಲಗಳ ಸಮಯ ನೋಡ್ಬೋದು, ಒಂದು ಹಾಫ್ ಆನ್ ಅವರ್ ನೋಡ್ಬೋದು ನೀವು. ಸೊ ಓದೋದು ಎಷ್ಟು ಮುಖ್ಯನೋ ಬ್ರೇಕ್ಸ್ ತೊಗೊಳ್ಳೋದು ಅಷ್ಟೇ ಮುಖ್ಯ, ನಿದ್ದೆ ಮಾಡೋದು ಕೂಡ ಅಷ್ಟೇ ಮುಖ್ಯ, ಎಸ್ಪೆಷಲಿ ಎಕ್ಸಾಮ್ ಹತ್ರ ಬರ್ತಿದ್ದ ಹಾಗೆ. ನಂತರ ಕಡೆಯದಾಗಿ ಥ್ರೂಔಟ್ ವೀಕ್, ವಾರವಿಡೀ ನಾವು ಒಂದೇ ಪ್ರೊಡಕ್ಟಿವಿಟಿನಲ್ಲಿ ಓದಲಿಕ್ಕೆ ಅಥವಾ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಿಜಾನಾ? ಕೆಲವೊಂದು ದಿನ, ಒಂದು ಮೂರು ದಿನ ಕಂಟಿನ್ಯೂಸ್ ಆಗಿ ಸಪೋಸ್ ಒಂದು ಹತ್ತು ಅವರ್ ಓದಿದೆ ನಾನು ಅಂದರೆ, ನಾಲ್ಕನೇ ದಿನ ಸ್ವಾಭಾವಿಕವಾಗಿ ನಮ್ಮ ಪ್ರೊಡಕ್ಟಿವಿಟಿ ಅಥವಾ ಸ್ವಲ್ಪ ಮಟ್ಟಿಗೆ ನಮ್ಮ ಒಂದು ಇಂಟ್ರೆಸ್ಟ್ ಕಡಿಮೆ ಆಗೋ ಸಾಧ್ಯತೆಗಳು ಇರುತ್ತೆ, ಎಲ್ಲರಿಗೂ ಸಹಜ ಅದು. ಸೊ ಆ ದಿನ ನಾವು ಎಷ್ಟು ಪ್ರೊಡಕ್ಟಿವ್ ಆಗಿರ್ತೀವಿ ಅಥವಾ ಆ ದಿನ ನಾವು ಎಷ್ಟು ಕನ್ಸಿಸ್ಟೆಂಟಾಗಿರ್ತೀವಿ ಅನ್ನೋದು ನಮ್ಮನ್ನು ಬೇರೆಯವರಿಗಿಂತ ವಿಭಿನ್ನರನ್ನಾಗಿಸುತ್ತದೆ. So consistency is the key. ನಿಮಗೆ ಯಾವತ್ತು ಲೋ ಅಂತ ಅನಿಸುತ್ತೆ ಆ ದಿನನೂ ಕೂಡ ಬೇರೆ ದಿನಗಳಿಗಿಂತ ಅಟ್ಲೀಸ್ಟ್ ಅರವತ್ತಿಂದ ಎಪ್ಪತ್ತು ಪರ್ಸೆಂಟ್ ಓದಲಿಕ್ಕೆ ಪ್ರಯತ್ನವನ್ನು ಪಡಿ. ಆ ದಿನ ನೀವು ಬ್ರೇಕ್ ಅಂದರೆ ಸ್ವಲ್ಪ ಬ್ರೇಕ್ ತೊಗೊಬೋದು, ಒಂದು ಸೆಷನ್, ಒಂದು two hours two and half hour session ಏನಿದೆ, ಒಂದು ಸಿನಿಮಾ ನೋಡೋದು ಅಥವಾ ಒಂದು ಕ್ರಿಕೆಟ್ ಆಡೋದು, ಒಂದು ಬ್ರೇಕನ್ನು ಖಂಡಿತ ತೊಗೊಬೋದು. ಆದರೆ get back immediately, take the break and get back immediately. Only people who are consistent even on their bad days are going to get an edge here. So it is the consistency which is the key, and it is the consistency which transforms an average person to an excellent person. So try to be consistent. I hope all of you are very consistent with your studies. All the best to everyone. We'll meet again. Thank you.